ಹೌದ್ ಹೌದಲ್ಲ.
ಕಸ ಹುಡುಗಲಾತ್ತ, ಬಾಂಡೆ ತೊಳಿಲಾತ್ತ, ಅರಿಬಿ ತೊಳಿಲಾಕತ್ತ, ದನಗಳು ಹೆಣಕಾಸು ಮಾಡ್ಲಾತ್ತ, ನೀರು ತುಂಬಲಾಕತ್ತ, ಎಲ್ಲ ಮಾಡ್ಲಕತ್ತ.
ಮುಸುರಿ ತಿಗ್ಲಾಕತ್ತ, ಹೌದ.
ಬರೇ ಕಸ ಮುಸುರಿನ ಎಟ್ಟಿರ್ತತ್ರಿ ಗಂಡ ಮನ್ಯಾಗ.
ಎದ್ದು ಉಸಿರ್ತೈತಿ.
ಸ್ವಚ್ಛ ಮಾಡಿ ಹಿಂದಾಗಡೆ ಭಕ್ತಿಗೀತೆ ತಗೋತೀವಿ.
ಹೌದ್ರಿ.
ಯಾಕಂದ್ರ ಹೇಳ್ಯಾರ,
ಏ ಭಾಳ ಹೇಳ್ಯಾರ, ಭಾಳ ಮಾತಾಡೋಣ, ಟೈಮ್ನು ಭಾಳ ತಗೋಣ.
ಯಾರ ಸಂತ ತುಕಾರಾಮ
ಹಾ,
ಜೀಜಾಬಾಯಿ ದಿನನಿತ್ಯ ಕಸಬರಿಗಿಲೆ ಬಡಿತಿದ್ದಳತ್ತ.
ಹೌದಲ್ಲ, ಬೆನ್ನಿನ ಮೇಲೆ ಇಡ್ತೀವಿ.
ನಮ್ಮ ಲಕ್ಷ್ಮೀದೇವಿ ಬಂದ
ಬೈಲೂರವ್ರು ಯಾರು ರೊಕ್ಕ ಕೊಡೋರಿದ್ರಿ ತಂದು ಡೈರೆಕ್ಟ್ ಕೊಡ್ಬೇಕು.
ಏನಾಯ್ತು ತಂಗಿ?
ತುಕಾರಾಮನ ಸುದ್ದಿ ಹೇಳತ್ತೇರಿ. ಪಂಢರಪುರದ ವಿಠ್ಠಲ ಬಹಳ ದೊಡ್ಡವದಾನ. ಪಂಢರಪುರ ವಿಠ್ಠಲದಿಂದ ಬಂದು ಯಾವ ಜೀಜಾಬಾಯಿ ಪಂಢರಪುರ ವಿಠ್ಠಲ ಆಕಿ ಕಣ್ಣು ತೆರೆಸಿ ಬಿಟ್ಟ.
ಹೌದ
ಪಂಢರಪುರದ ವಿಠ್ಠಲ ಬಹಳ ದೊಡ್ಡವ ಹೇಳತ್ಯಾರು.
ಅಂತ ಹೇಳ್ತಾನೆ ಇವ. ಹೌದ.
ಮತ್ತ ಮೇಲಾಗಿ ಹೆಣ್ಣು ಗಂಡು ಸಂಬಂಧ ಇರ್ಲಾರದನ, ಈ ಶರೀರ ಅನ್ನುವಂಥ ಸೀರಿ ಇರ್ಲಾರ್ದನ ಒಬ್ಬ ಹುಟ್ಟ್ಯಾನತ, ಅವನೇ ವೀರಭದ್ರ ಒಟ್ಟ ಹೆಣ್ಣಿನ ಸಂಬಂಧ ಇಲ್ಲದ ಹುಟ್ಟ್ಯಾನೋ ಅಂತ ಹೇಳತ್ಯಾರು.
ಮತ್ತೇನಾಯ್ತ್ರಿ? ಹ ಅಂತ ಹೇಳ್ತಾನೆ. ಹೌದವ.
ಇದು ಅಲ್ಲದ ಏನ್ಲತ್ಯಾರು?
ಮತ್ತೇನ್ರಿ?
ಯಾವ ರಾಮದೇವ ಬಹಳ ದೊಡ್ಡವ.
ಹಾ, ಬಹಳ ದೊಡ್ಡ ಹೌದ್ ನೋಡ್ರಿ.
ರಾಮದೇವ ದೊಡ್ಡವ, ಸೀತಾನ ಸೋದ ಮಾಡಿ ತಂದು ಕೊಟ್ಟಾನ.
ಹಾ,
ಹನುಮಂತ ಬಹಳ ದೊಡ್ಡವ ಅಂತ ಹೇಳತ್ಯಾರು.
ಹೌದ್ರಿ.
ಸಣ್ಣಾಗಿ ನಡಿಲ್ರಿ ಯಾವಾರ.
ನಡಿಲೇವ. ಏನಂತ ಹಾಡೇನೇವ?
ಸಣ್ಣವಳಾಗಿ ನಡೆದ ನೋಡು, ಶಿವಜ್ಞಾನ ಮಾಡಿ ನೋಡು,
ಹೌದು ಹೌದ್ರಿ.
ನಿನಗ ತಿಳದಿತ್ತ ಹೇಳತ್ಯಾರ.
ಹೌದ್ರಿ.
ಸಣ್ಣವಳಾಗ್ಲಿ ದೊಡ್ಡವಳಾಗ್ಲಿ ಮಧ್ಯಮ ಇರ್ಲಿ ಮುಪ್ಪಾವಸ್ಥೆ ಆಗಲಿ ಬಾಲ್ಯ ಆಗಲಿ ಯೌವನ ಆಗಲಿ ಮುಪ್ಪಾವಸ್ಥೆ ಆಗಲಿ, ಇದೆಲ್ಲ ಆಕಿಗೆ ರೂಪ ತಾಳಾಕ ಬಂದೈತಿ.
ಹೌದ. ಖರೆ ಐತ್ರಲ್ಲ.
ಒಂದು ಹ್ಯಾಣತಿಗೆ ನಿನಗ ಅಗಲ ನೀಡಿ ಕುಡಾಗ ಉಣ್ಣುವ ನಿನಗ ಅಗಲ ನೀಡಾಗ ತಾಯಿ ಆಗ್ಲಾಕ ಬಂದೈತಿ.
ಹ, ಹೌದವ.
ದೇನೇ ಮಾಡ್ಕೊಂಡ ದೇನೇ ತಂದ ಆಕಿ ಮುಂದೆ ಹೇಳ್ತಿದ್ದೆ ಅಂದ್ರೆ ನಿಮ್ಮ ಅಪ್ಪನ ಅವತಾರ ತೋಡ್ಲಾಕ ಬಂದೈತಿ.
ಹೌದವ.
ನಾಲ್ಕು ಮಂದಿ ಗೆಳತ್ಯಾರೊಳಗೆ ತಿರುಗಾಡ್ಲಾತ್ತಳಂದ್ರ ಆಕೆ ಅಕ್ಕ ತಂಗಿಯಾರ ರೂಪ ತಾಳಾಕ ಬಂದೈತಿ.
ಖರೆ ಐತವ.
ಆ ನಾನಾ ತರ ರೂಪ ಆಕಿಗೆ ತಾಳಾಕ ಬಂದೈತಿ.
ಹೌದ. ಹೌದ.
ನಿನಗೇನ ಆಗ್ಲಾಕ ಬಂದೈತಿ?
ನಿನಗೇನೂ ಇಲ್ಲ.
ನೀ ಆಗೋದು ಒಂದ ನೋಡ.
ಹಾ, ಹ್ಯಾಂಗ್ರಿ?
ಆ ಭಾಳ ಚಂದ ಹೇಳತ್ತೇನ.
ಹಾ,
ಅಲ್ಲ ಹೂವಾಕ ಬರತ್ ಹೇಳಿ ನೋಡದಾನತ್ತ ಕರೆ, ಅವ ಅಜಾ ಕೊಡ ಅವ ಅಮ್ಮ ಹೂವಾಕ ಬರತ್ ಹೇಳಿ ನೋಡದಿಲ್ಲ ತ್ರಿಪ.
ಹೌದು ಹೌದ್ರಲ್ಲೇ.
ಈಗ ಸುದ್ದಿ ಇಲ್ಲಿ ಬಂದದರಿ.
ಹಾ, ಇದು ಬಂದೈತ್ರಲ್ಲ ಈಗ.
ಅಲ್ಲಾ ಹೋಕ್ ಬರಂತ ನುಡದ ಬಿಲಾಲ, ಅಮ್ಮ ಹೋಕ್ ಬರಂತ ಅವ ನುಡಿಲಿಲ್ಲ.
ಹಾ,
ಅಲ್ಲಾನ ಹೆಸರ ಮ್ಯಾಲ ನಮಾಜ್ ಮಾಡದಂತೆ ಅಮ್ಮನ ಹೆಸರ ಮ್ಯಾಲ ನಮಾಜ ಯಾರೂ ಮಾಡಿಲ್ಲ.
ಅಂತ ಹೇಳ್ತಾನೆ ಇವ.
ಇರ್ಲಿ, ನಾ ಎಲ್ಲ ಇಲ್ಲ ಅಂದನಿ.
ಏ ಇಲ್ಲ.
ಅಲ್ಲಾ ಹೋಕ್ ಬರತ್ ಹೇಳಿ ಒದರಾಮೇನ ಭೂಮಿ ಮೇಲೆ ನಿಂತು ಒದರ್ತಾನೋ ಏನ ಭೂಮಿ ಬಿಟ್ಟು ಒಂದು ಗಜ ನಿಂತು ಒದರ್ತಾನೋ?
ಏ ಭೂಮಿ ನಿಂತ.
ನನ್ನ ಭೂಮಿ ಆಧಾರ ಐತಿ.
ಹಾ,
ಅಲ್ಲ ಅಲ್ಲ ಒದರ್ಬೇಕಾದ್ರೂ ನಾ ಬೇಕ, ಮೌಲಕ ನೀನು ತಳಬೇಕಾದ್ರೂ ನಾ ಬೇಕ.
ಏ ನಾವು ಬೇಕ.
ಭೂಮಿ ಬಿಟ್ಟು ಒಂದು ಪೂಟ ಗಜ ನಿತ್ತಜ ಮಾಡ.
ಹಾ, ಮಾಡ ನೋಡೋಣ.
5 ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ತಮ್ಮ ಹಣಿ ಓದ ನನ್ನ ಭೂಮಿಗೆ ಅರ್ಪಣೆ ಮಾಡಿಟ್ಟ 5 ಹೊತ್ತು ನಮಾಜ್ ಮಾಡ್ತಾರೋ. ಇಲ್ಲಿ ಅಂತ ಧರ್ಮದಾರದಾರ ಬೇಕಾದ್ರೆ ಕೇಳ್ಕೊ.
ಹೌದು, ಅದಾರಲ್ಲ
ಭಾಳ ದೂರ ಬೇಡ, ನೀನು ಅವನದಿ, ನಿನಗೂ ಕೇಳ್ತನ್ನ.
ಹೌದು ಹೌದು.
ಆ 5 ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿಗೆ ಮೊದಲ ಓದ ತಮ್ಮ ಹಣಿ ಇಡಬೇಕು.
ಹೌದು. ಹೌದಲ್ಲ.
ಆ ಮತ್ತೆ ಅವನ್ ನುಡ್ದವ ಇನ್ನೊಂದು ಮಾತು ಹೇಳ್ತಾನ, ಅಲ್ಲಾಹು ಅಕ್ಬರ್ ಅಂದ ನಂದಿ.
ಹೌದು. ಹೌದು.
ಕಣ್ಣಿಗೆ ಯಾರು ಕಾಣ್ತಾರೋ ಅವ್ರನ್ನ ಕರಿಲಾಕ, ಮುಂದಿದ್ದವ್ರನ್ನ ಕರಿಲಾಕ ಬರಂಗಿಲ್ಲ.
ಬರುದಿಲ್ಲ.
ಮುಂದೆ ಯಾರು ಇರಂಗಿಲ್ಲ ಅವ್ರನ್ನ ಮಾತ್ರ ಕರಿಬೇಕಾಗ್ತೈತಿ.
ಹೌದು ಹೌದಲ್ಲ.
ಈಗ ನನ್ನ ಕಣ್ಣಿಗೆ ನಿನ್ನ ಕಣ್ಣಿಗೆ ನಾ ಕಾಣ್ತೇನೆ, ನನ್ನ ಯಾಕೆ ನೀ ಕರಿತಿ?
ಏ ನಿನ್ನ ಕರೆಯಂಗಿಲ್ಲ ಹಂಗ.
ನೋಡು, ನಾ ಇಲ್ಲೇ ನಿನ್ನ ಮುಂದದ, ನಿನ್ನ ಕರಿಯಂಗಿಲ್ಲ.
ಹೌದು.
ಅಲ್ಲ ಇಲ್ಲಿ ಇಲ್ಲ ಅನಡ್ಲಿ ಅಲ್ಲ ಕರಿಲತ್ತೇನವ.
ಹೌದು ಹೌದಲ್ಲ.
ಅದ್ರಾಗ ಒಂದು ಮಾತು ಹೇಳ್ಯಾರ.
ಏನಂತ್ರಿ?
ಅಲ್ಲಾಹು ಅಕ್ಬರ್ ಅಲ್ಲ, ಅಲ್ಲ ಇಲ್ಲಿ ಇಲ್ಲ.
ಹಾ. ಇಲ್ಲಿಲ್ಲ.
ನಿನ್ನ ಅಲ್ಲ ಇಲ್ಲಿ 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 ನೈ ಬಾ.
ನೈಕತ.
ತೇರಾ ಬಾಪ್ ಇದರ್ ನೈ, ಮೇರಾ ಅಮ್ಮ ಇದರ್ ಹೈ.
ಹೌದು ಹೌದಲ್ಲ.
ಹಾ, ಉನ್ಕೋ ಕ್ಯೂ ಪುಕಾರ್ನ.
ಹಾ, ಮಚ್ಚಿದಂದ್ರ ಅಮ್ಮನ.
ಹಾ.
ಹಾ.
ಅದಕ್ಕ ಸುಮ್ಮ ಕವಲ ಮಾಡೋದತ್ನಿ ನಮ್ಮ ಬ್ಯಾಗ, ನಮ್ಮ ಬಾಸ್ಕೆಟ, ನಮ್ಮ ಎಲ್ಲ.
ಮತ್ತೇನಾಯ್ತ? ಏ ಕಾಕ ಕವಲ ಮಾಡ್ತಾನಲ್ಲ.
ಹಾ, ಅದಕ್ಕ ಈಗೇನ್ ಹೇಳತ್ಯಾರು?
ಹಾ. ಏನಂತ ತಂಗಿ?
ಒಟ್ಟ ಎಲ್ಲ ಅವನಿಂದ ಆಗೈತತ್ತ. ವಿಠಲ ದೇವ್ರ ದೊಡ್ಡವ, ಹಣಮಪ್ಪ ದೊಡ್ಡವ, ಬಾಳ ಹೆಚ್ಚಿನ ಮತ್ತೆ ಹೇಳತ್ಯಾರು.
ಹೌದು, ಹೇಳ್ತಾನೆ ತಂಗಿ.
ನಡಿಲ್ರಿ ಸಣ್ಣ.
ನಡಿಲ್ಲ.
ತಿರಕ ಕವಳ ತಗದಿ ಯಾರಿಗರೆ ಕಲಸಿ ಅಂತ, ಯಾರಿಗರೆ ಕಲಸಿ ಅಂತ ಬೋಧಿ.
ಹಾಲಿ ಕಲಶ ಎಂತ ಬೋಧಿ, ಕಲಶೆ ಎಂತ ಬೋಧಿ. ಹಾ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ ಮೊಗಲಿಗೆ,
ಅವನಾಗ ಜಗತ್ತೆಲ್ಲ ಮೊಗಲಿಗೆ ಟಕಿ ಹಾದಿ,
ಓಡಿ ಹೋಗಿ ಮೊಗಲಿಗೆ.
ಮೊಗಲಿಗೆ ಟಕಿ ಹಾದಿ, ಆಗೆ ಆಗ ಆಗೆ ಆಗ ಆಗೆ ಆ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಜಗತ್ತೆಲ್ಲ ಮೊಗಲಿಗೆ ಟಕಿ ಹಾದಿ, ಮೊಗಲಿಗೆ ಟಕಿ ಹಾದಿ, ಆಗೆ ಆಗ ಆಗೆ ಆಗ ಆಗೆ ಆ.
ಓಡಿ ಹೋಗಿ ಮೊಗಲಿಗೆ. ಮೊದಲ ನೀ ಯಾವ ಯುಗದಾಗ ಹೇಳೋ,
ಕರ್ಗ ಹೆಂಗ ಬಂದಿ, ಕರ್ಗ ಹೆಂಗ ಬಂದಿ?
ಹೇಳೋ ಹೆಂಗ ಬಂದಿ?
ಆ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮಲಿಂದ ಬಂದಿ,
ಹಿಂದಗಡೆ ಮೋಟರ್ದಾಗ ಬಚ್ಚಲ ಮೂರನಾಯ್ದ.
ಮೋಟರದಾಗ ಬಂದಿ, ಬಂದ್ರದಾಗ ಬಂದಿ, ಆಗೆ ಆಗ ಆಗೆ ಆಗ ಆಗೆ ಆ.
ಏ ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕೊಡಿದ ಮ್ಯಾಲ ಪ್ರೇಮಲಿಂದ ಬಂದೆ, ತೋಟದಾಗ ಬಂದೆ.
ಹಿಂದಗಡೆ ಮೋಟರ್ದಾಗ ಬಂದೀಯ.
ಆಗೆ ಆಗ ಆಗೆ ಆಗ ಆಗೆ.
ಆಕಾರದಾಗ ಇದ್ದಿದ್ದಿಲ್ಲ
ನಿಮ್ಮ ತಂದೆ ಶಕ್ತಿ ತಂದೆ ತಂದೆ
ಶಕ್ತಿ ಹೊಕ್ಕಾಳು ಸಂಧಿ, ತಾಯಿ ಹೊಕ್ಕಾಳು ಸಂಧಿಗೆ ಸಂಧಿ.
ತಂದೆ ತಂದೆ. ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲ್ಯದವ ಹೆಂಗೋ,
ಬಂಡ ಹೆಂಗೋ ಹೆಚ್ಚನಾದೆ, ಹೆಂಗೋ ಹೆಚ್ಚನಾದೆ, ಹೆಂಗೋ ಹೆಚ್ಚನಾದೆ.
ನನ್ನ ಮುಂದ ಹೆಂಗೋ ಹೆಚ್ಚ, ಹುಡುಗಿ ಮುಂದ ಹೆಂಗೋ ಹೆಚ್ಚ.
ಆಗೆ ಆಗ ಆಗೆ ಆಗ ಆಗೆ.
ತಂಗಡಿ ಬಾಬು ತಗದ ಹೇಳ ನಂದಿ, ಬಾಳಿಗೇರಿ ಹಾದಿತೊಯಿ, ಬಾಳಿಗೇರಿ ಹಾದಿತೊಯಿ ಸುದ್ದಿ.
ತಂದೆ ಹೋಗಿ ಸೋದಿ, ಹೋಗಿ ಸೋದಿ. ಆ
ಈ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ
ಹೊರಗ ಹಾಕ್ಯಾರ ಗೋದೆ, ಹೊರಗ ಹಾಕ್ಯಾರ ಗೋದೆ.
ಮೌಲ ಕಾಕನ
ಆಗೆ ಆಗ ಆಗೆ ಆಗ ಆಗೆ.
ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ
ಹೊರಗ ಹಾಕ್ಯಾರ ಗೋದೆ, ಮೂರು ಮಂದಿ ಹೊರಗ ಹಾಕ್ಯಾರ ಗೋದೆ, ಹೊರಗ ಹಾಕ್ಯಾರ ಗೋದೆ.
ಹಾಕ್ಯಾರ, ಗಂಡ ಹಾಡನ ಹಾಕ್ಯಾರ.
ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳತ್ತೀರಿ?
ಏನ್ ತಂಗಿ ಏನೇನ್ ಹೇಳ್ಯಾನ ನೋಡ್ರಿ.
ಯಾವ ಪಂಡರಪುರದ ವಿಠ್ಠಲ ಬಂದತ್ತ ಜೀಜಾಬಾಯಿ ಮನಿಗೆ, ಆಕಿ ಕಾಲಾಗ ಮುಳ್ಳು ಮುರಿದಿತ್ತ, ಅಡವಿಯಾಗಿದ್ದಳತ್ತ.
ಹೌದ್ರಲ್ಲ? ಹೌದು.
ಅಡವ್ಯಾಗ ದನ ಮೇಯುವಾಗ ಈಕಿ ಕಾಲಾಗ ಮುಳ್ಳು ಮುರಿದಿತ್ತು, ಕಾಲನ ಮುಳ್ಳು ತೆಗಿಲಾಕ ಹೋದತ್ತ.
ಹ, ಹೌದ.
ಏಪ ನೀ ಯಾವ ಮಗಾದೇನೋ, ಯಾರ ಮಗಾದಿ, ನನ್ನ ಹೊಟ್ಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಕಂದ ಅಂದಳತಕಿ.
ಹೌದು. ಮತ್ತೆ ಏನೈತೆ ತಂಗಿ ಮುಂದ?
ನನ್ನ ಹೊಟ್ಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಮಗನ ಅಂದಾಗ ಅವಾಗ ಅವ ಸಣ್ಣ ಹುಡುಗ ಹೇಳ್ದತ್ತ ಪಂಡರಪುರದ ವಿಠ್ಠಲ,
ಏನಂತ ಹೇಳ್ದತ್ತೀವ?
ಅಲ್ವಾ ನಿನ್ನ ಹೊಟ್ಯಾಗ ಹುಟ್ಟತ್ ಹೇಳ್ತಿ, ಮತ್ತು ನಿನ್ನ ಮನ್ಯಾಗ ಅದನ್ನ ದಿನನಿತ್ಯ ನನ್ನ ಕಸಬರಿಗಿಲೆ ಬಡಿತಿಲೆ, ನಿನ್ನ ಮನ್ಯಾಗ ಅದನ್ನೇ ಅಂದಾಗ ಜ್ಞಾನೋದಯ ಆತತ.
ಹ, ಹೌದಲ್ಲ? ಹೌದು.
ಪಂಢರಪುರ ವಿಠ್ಠಲ ಬಂದ ಜ್ಞಾನ ಉದಿ ಮಾಡ್ಯಾನ ಆಕಿಗೆ ಅಂತ ಹೇಳಿದೆ.
ಆ ಹೇಳೇನ್ರಲ್ಲ.
ಇವತ್ತು ಶಿವಶಕ್ತಿ ಒಕ್ವಾದ ಅಪ್ಪನ ಬೆಳೆಸ್ಲಕ್ಕ ಬಂದಾರೆ ನಮ್ಮ ಸರಿಜೋಡಿ ಕಲಾವಿದರ ಮೌಲಕಕ್ಕ.
ಆ ಬಂದಾರಲ್ಲ.
ಪಂಢರಪುರ ವಿಠ್ಠಲ ನಿನಗ ದೊಡ್ಡವಾಗಿರ್ಬೇಕು, ನನಗ ದೊಡ್ಡವ ಅಲ್ಲವ.
ಏ ನಮ್ಮ ಎದಗಾಗು ದೊಡ್ಡವಲ್ಲವ.
ನಿನಗ ಎಲ್ಲಿ ಕಮ್ಮಿ ಮಾಡಿ ಕೊಡ್ತಾನೆ ನಿನ್ನ ಮಾತಿನಂತೇನ, ಮಾತಿಗೆ ಮಾತ ಮುರಿದ ನಿನ್ನ ಕೈಯಾಗ.
ಹೌದಲ್ಲ? ಹಾ, ತಗೊಂಡು ಹೋಗ.
ಪಂಢರಪುರ ವಿಠ್ಠಲ ದೊಡ್ಡವ ಅಂದ್ಯಲ್ಲನ, ಅವ ಒಟ್ಟ ದೊಡ್ಡವ ಅಲ್ಲ.
ಹೌದ. ಹಾ,
ಅವನ ಸುದ್ದಿ ಏನೇನಾಗೈತಿ ಹೇಳ್ತಾನೆ ಕೇಳ.
ಹೇಳವ.
ಇದು ಅಲ್ಲದ ಮೌಲಕಕ್ಕ ಮತ್ತೇನ ಕೇಳ್ತ,
ಹೇಳದಾರ. ಹೌದ.
ಏ ಪಂಡರಪುರದ ವಿಠ್ಠಲ ಬಂದನ ಸಲಗರ ಊರಾಗ.
ರಾಗ
ಸಂಜೆ ಆದಂಗ ಆದಂಗ ಯಾಕೋ ಹಾದಿ ಬಿಡ್ತೀರಿ ಹಿಂಗ. ಅವ ವಿಠಲ ಬಾಳ ದೊಡ್ಡ ಒಂದಿ ತಿಳಿಸುವೆ
ನಿನಗ.
ಏ ವಿಠಲ ದೇವ್ರ ದೊಡ್ಡ ವಿದ್ರ ಸೀರಿ ಒಟ್ಟ ಉಡಬಾರ್ದೇತು.
ಹೌದಲ್ಲ.
ನಿಮ್ಮ ಪಂಢರಪುರ ವಿಠಲ ಸೀರಿ ಹುಟ್ಟಾನವ ಸಂತ ಸಕ್ಕುಬಾಯಿ ದನಗಿ ಕೇಳ್ತೀನೋ ನಿನಗ.
ದೊಡ್ಡನಾವಾಗ ಆಗ ಆಗೆ ಆಗ
ಒಂದಾನೊಂದ ಟೈಮದೊಳಗ ಸಕ್ಕುಬಾಯಿ ಇದ್ಲು.
ಏನಾಯ್ತವ?
ಸಕ್ಕುಬಾಯಿ ತನ್ನ ತವರ ಮನೆಯ ಒಳಗ ಇದ್ದಾಗ ದಾನ ಧರ್ಮ ದೈವುಳ್ಳವ್ರ ಇದ್ರು ಆಕಿಯ ಮನಿಯಾಗ. ವರ್ಷಕ್ಕೆ ಒಮ್ಮೆ ಪಂಢರಪುರಕ್ಕ ಹೋಗತಿದ್ರು. ಹೋಗಂಗ ಏ ಸಕ್ಕುಬಾಯಿ ದೊಡ್ಡ ಕ್ಯಾದ ಬಳಿಕ ಆಕಿನ ಮಾಡಿ ಕೊಟ್ರ,
ಮತ್ತೇನಾಯ್ತವ?
ಮಾಡಿ ಕೊಟ್ಟ ಬಳಕ ಗಂಡನ ಮನೆಗೆ ಹೋಗ್ಯಾಳ.
ಆವಾಗ
ಅವರ ಮನ್ಯಾಗ ಒಟ್ಟ ಭಕ್ತಿ ಇದ್ದಿದ್ದಿಲ್ಲ.
ಆವಾಗ ಆಗೆ ಆಗ ಆಗೆ ಆಗ ಆಗೆ.
ದಾನ ಧರ್ಮ ಮಾಡ್ತಿದ್ದಿಲ್ಲ, ಪಂಢರಪುರಕ್ಕ ಹೋಗ್ತಿದ್ದೆ.
ಏನೈತ್ರಿ?
ಪಂಢರಪುರಕ್ಕ ಹೋಗೋ ಪದ್ಧತಿ ಎತ್ತ ಸಕ್ಕುನ ಮನಿ ಒಳಗ. ಆಷಾಢವಾರಿ ದಿಂಡಿ ಹಾದ ನಡೆದಿತ್ತ ಕೇಳ್ರಿ ಆವಾಗ. ಸಕ್ಕು ಬಾಯಿ ಇದ್ದಕ್ಕಿ ಹೇಳತಾಳ ಅತ್ತಿ ಮಾವಾಗ, ಏ ತವ್ರ ಮನ್ಯಾಗಿದ್ದಾಗ ನಾನು ಪಂಢರಪುರಕ್ಕ ಹೋಗತಿದ್ನಿ,
ಹೌದವ.
ಏ ದಿಂಡಿ ಮಾತ್ರ ನಡೆದೈತಿ ಈಗ ಪಂಡರಪುರ, ನಾನು ಹೋಗತನ ದಿಂಡಿ ಸಂಗಟ ಅಂದಳು.
ಆವಾಗ ಆಗೆ ಆಗ ಆಗೆ ಆಗ ಆಗೆ.
ಪಂಢರಪುರಕ್ಕ ಹೋಗ್ತಾನಂದ್ರ ಅತ್ತಿ ಮಾವ ಕಳಸಲೇ. ಕೆಲವೊಂದ ದಿನ ಕಳೆದವಪ್ಪ ಕೇಳ್ರಿ ಆವಾಗ. ನೀರ ತರ್ಬೇಕಂತ ಹೋದಳ ಕೈಯಾಗ ಕೊಡ ಹಿಡದಾಗ. ಈಕಿ ನೀರ ತರ್ಲಕ್ ಹೋಗುವಂತ ಹಾದಿಯ ಒಳಗ
ಒಳಗ
ಏ ನೀರ ತರ್ಲಕ್ ಹೋಗುವಂತ ಹಾದಿ ಒಳಗ ದಿಂಡಿ ನಡೆದಿತ್ತು.
ಖರೆ ಐತಲ್ಲ.
ಏ ಭಕ್ತಿ ಒಳಗ ಮೈಯ ಮರ್ತ ನಿತ್ತಾಳ.
ಅವಾಗ
ಆ ನೀರಿನ ಕೊಡ ಅಲ್ಲಿ. ಎಲ್ಲಿ ನಿಂತದ್ರಿ ಸುದ್ದಿ?
ಹಾ, ಬಂದ್ ನಿಂತದ್ರಲ್ಲ ಪಂಡ್ರಾಪುರಕ್ಕ.
ಯಾವ ಸಂತ ಸಕ್ಕುಬಾಯಿ ಇದ್ದಳಕಿ ತವರ ಮನಿ ಒಳಗ ಪಂಡ್ರಾಪುರಕ್ಕೆ ಹೋಗುವುದು ಭಾವ ಭಕ್ತಿ ದಾನುಳ ಇದ್ರು.
ಹೌದವ.
ಸಕ್ಕುಬಾಯಿನ ಮಾಡಿ ಕೊಟ್ಟಲಕಿ ಗಂಡ ಮನಿ ಒಳಗ ದಾನ ಧರ್ಮ ಇದ್ದಿದ್ದಿಲ್ಲ, ದೈವುಳ್ಳವ್ರು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ. ಹೌದ.
ಅದಕ್ಕೆ ಏನಾತು, ಒಂದ್ ದಿವ್ಸ ಹೇಳ್ತಾಳ ಸಕ್ಕುಬಾಯಿ,
ಏನಾಯ್ತವ? ಏನಂತ ಹೇಳ್ತಾಳು?
ಅತ್ತಿ ಮಾವಾಗ ಹೇಳ್ತಾಳ, ನಮ್ಮ ಮನಿ ಒಳಗಿದ್ದಾಗ ನಾವು ಪಂಡ್ರಾಪುರಕ್ಕೆ ಹೋಗ್ತಿದ್ರಿಪ್ಪ, ನಮ್ಮನ್ನ ಪಂಡ್ರಾಪುರಕ್ಕೆ ಕಳಿಸ್ಕೊಡ್ರಿ ಅಂದಾಗ, ಎಲ್ಲಿ ಪಂಢರಪುರ, ಎಲ್ಲಿ ದೇವ್ರ, ಯಾವ ವಿಠಲ, ಎಲ್ಲಿ ಕಳ್ಸಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಬರಂಗಿಲ್ಲ.
ಹೌದ್ರಿ. ಹಾ. ಹೌದ. ಖರೆ ಐತಲ್ಲ.
ಚತ್ಯಾನ ದುಡಿದು ಒಂದು ರೊಟ್ಟಿ ಕೊಡ್ತೀವಿ, ಅದನ್ನು ತಿನ್ನುವುದು, ಮನ್ಯಾಗ ಇರಿದು.
ಹಾ. ಹೌದು ಹೌದು ಹೌದು.
ಇದನ್ನ ಹೇಳಿದ ತಕ್ಷಣ ಕೆಲವೊಂದು ದಿನ ಕಳೆದು ನೀರು ತರ್ಲಾಕ ಅಂತೇಳಿ ಬಗಲಾಗ ಒಂದ ಕೊಡ ತಗೊಂಡ ನೀರು ತರ್ಲಾಕ ನಡೆದಿಲ್ಲ ಸಕ್ಕುಬಾಯಿ.
ಅವಾಗ ಏನಾತ್ರಿಪ್ಪ? ಹೌದ್ರಿ.
ಈಕೆ ನೀರು ತರ್ಲಾಕ ಹೋಗೋ ದಾರ್ಯಾಗ ಒಂದ ದಿಂಡಿ ಹಾದ ನಡೆದಿತ್ತ.
ನಡ್ದೈತ್ರಲ್ಲ.
ಅವಾಗ ಏನಾತು,
ಏನಾಯ್ತ್ರವ ಮುಂದ?
ನೀರ ತರ್ಲಾಕ ಹೋಗುವಂತ ಹಾದಿ ಒಳಗ ಕೇಳಿಯ,
ಆಗ
ಏ ದಿಂಡಿ ಹಾದ ನಡೆದಿತ್ತಪ್ಪ ಪಂಡರಪುರಾಗ.
ಈಗ
ಆ ದಿಂಡಿ ನೋಡಿ ಮೈಯ ಮರ್ತಳ ಭಕ್ತಿಯ ಒಳಗ.
ಒಳಗ
ನೀರಿಗೆ ಬಂದ ನಂಬುದ ಮರ್ತ ಬಿಟ್ಟಳ ಕೇಳಿಯ.
ಆವಾಗ
ಏ ಕೊಡ ಅಲ್ಲೇ ಇಟ್ಟ ದಿಂಡಿ ಸಂಗಟ ನಡೆದಾಳ.
ಆಗ ಹೌದವ.
ದಿಂಡಿ ಸಂಗಟ ಹೋಗಿ ಪಂಡ್ರಾಪುರಕ್ಕ ಹೋಗ್ಯಾಳ.
ಆವಾಗ
ಸುತ್ತ ತಿರುಗಿ ವಿಠಲನ ದರ್ಶನ ಆದ ಬಳಿಕಾಗ,
ಅದು ಆವಾಗ ಆಗೆ ಆಗ ಗಾಗೆ ಆಗಾಗೆ
ವಿಠಲನ ದರ್ಶನ ಆದ ಬಳಿಕ ಸಕ್ಕುಗ ಕೆಟ್ಟ ಗಳಿಗೆ
ಮತ್ತೇನೈತ್ರಿ?
ಏ ಸಕ್ಕುಬಾಯಿ ಪ್ರಾಣ ಹೋಯ್ತು ಪಂಡ್ರಪುರದಾಗ.
ನಾಗ
ಆಗ ವಿಠಲ ದೇವರ ಚಿಂತೆ ಮಾಡ್ತಾನ ಕೇಳಿ ಹೆಂಗ್ಯಾಂಗ, ನನ್ನ ಸನ್ನಿಧಾನಕ್ಕ ಬಂದ ಪ್ರಾಣ ಹೋಗ್ಯದ ಅಂದ ಮ್ಯಾಗ. ಏ ಈಕಿನ ನಾನು ಹಿಂಗ ಬಿಟ್ಟ ಭಕ್ತರ ಭಕ್ತಿ ಉಳಿಯುವುದೇ ಇಲ್ಲ.
ಖರೆ ಐತವ.
ಅದಕ್ಕ ಹೆಂಡತಿ ಆದ ರಕ್ಮಾಬಾಯಿನ ಕರ್ದಾನೋ, ಈಕಿ ಜೀವಕಳ ತುಂಬಿ ತಗೊಂಡ ಬರ್ಬೇಕ 4 ದಿನದಾಗ.
ಅವಾಗ ಆಗೆ ಆಗ ಗಾಗೆ ಆಗಾಗೆ
ನಾಲ್ಕ ದಿನದಾಗ ಸಕ್ಕುನ ಜೀವಕಾಳ ತುಂಬಿ ನೀನು ತರಬೇಕಂತ.
ಏನಾಯ್ತ್ರವ?
ಏ ಹಿಂಗ ಮಾತ್ರ ಕೇಳ್ಕೊಂಡಾನು ರಕ್ಮಾಬಾಯಿಗ. ಅಷ್ಟೋ ತನಕ ನಾನು ಸೀರೆ ಉಟ್ಟ ನಿಂದ್ರತನ ಈಗ. ಸಕ್ಕುನ ಅಂತ ಯಾವಾರ ಮಾಡಿ ಹೋಗ್ತಾನ ಗಂಡನ ಮನಿ ಒಳಗ. ಏ ಸೀರೆ ಉಟ್ಟ ಸಕ್ಕುನ ಅವತಾರ ತಾಳಿ ನಾನು ನಿಂದ್ರತೇನೋ.
ಹೌದಲ್ಲ?
ಏನಾತು?
ಏನಾಯ್ತವ?
ಅವಾಗ ಹೇಳ್ತಾನ ರಕಮಾಬಾಯಿಗೆ ಪಂಢರಪುರ ವಿಠ್ಠಲ ಕರೆದ ಟೊಂಕದ ಮೇಲೆ ಕೈ ಇಟ್ಟ ನಿಂತಿದ್ದ.
ಹಾ, ಏನಂತ ಹೇಳ್ತಾನೆ ಯವ?
ಏ ರಕಮಾ, ಬಾರ ಇಲ್ಲಿ, ಈಕಿ ನನ್ನ ಸನ್ನಿಧಾನಕ್ಕೆ ಬಂದಾಳ.
ಹಾ, ಹೌದ, ಬಂದಳ.
ನನ್ನ ಸನ್ನಿಧಾನಕ್ಕೆ ಬಂದ ನನ್ನ ದರ್ಶನ ಆದ್ಮೇಲೆ ಈಕಿ ಪ್ರಾಣ ಹೋಗ್ಯದ ಅಂದ್ರ ಇದನ್ನ ಜರಕರ್ ನಾ ಹಿಂದ್ ಹಿಂಗ ಬಿಟ್ರೆ ಇನ್ನು ಹಿಂದೆ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ, ಭಕ್ತರ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ.
ಹೌದು, ಕರೆ ಐತವ. ಹೌದು
ಈಕಿ ಜೀವಕಾಳ ತುಂಬಿ ಬರೇ 4 ದಿವ್ಸನ್ಯಾಗ ನೀ ತಗೊಂಡ ಬರಬೇಕು.
ಹೌದು,
ಅನಕತಕ ನಾನು ಸಕ್ಕುಬಾಯಿಗತ್ಲೆ ಸೇಮ್ ತೇಟ ಸಕ್ಕುಬಾಯಿ ಆಗಿ ಆಕಿಗತ್ಲೆ ಸೀರೆ ಉಟ್ಟ ಆಕಿ ಗಂಡನ ಮನಿ ಒಳಗೆ ಹೋಗಿ ಆಕಿ ಗಂಡನ ಮನ್ಯಾಗ ಕರೆ ಆಗುತ್ತನ್ನ ಅಂದಿವ.
ಹಾ, ಹೌದು ಹೌದ್ರಲ್ಲ.
ಅವಾಗ ಹೇಳ್ತಾಳ ಹೆಂಡ್ತಿ ರಕಮಾಬಾಯಿ, ಪತಿದೇವ ನನ್ನ ಮಾತು ಕೇಳ್ರಿ, ಯಾಕಂದ್ರ ಸೀರೆ ಉಡುದ ಸಸಾರ ಐತಿ, ಸೀರೆ ಉಟ್ಟ ಮ್ಯಾಲ ಸೀರೆ ಸಂಭಾಳಿಸೋದು ಬಾಳ ಬಿರಿ ಅದ.
ಏನಂತ ಹೇಳ್ತಾಳ ತಂಗಿ? ಹಾ, ಹೌದ, ಹಾ, ಸಸಾರ ಐತಿ. ಹೌದು ಹೌದು, ಹಾ, ಸಸಾರ ಐತಲ್ಲ.
ಸೀರೆ ಉಡ್ಲಾಕ ಸಸಾರ ಐತಿ, ಉಟ್ಟ ಮ್ಯಾಲ ಬಾಳ ಬಿರಿ ಐತಿ. ನನ್ನ ಮಾತು ಕೇಳು ಪತಿದೇವ, ಸೀರೆ ಉಡ್ಬ್ಯಾಡ ಅಂದಳಾಕಿ ರಕಮಾಬಾಯಿ.
ಅಂದಾಗ ಏನ್ ಮಾಡ್ತಾನ ವಿಠೋಬ?
ಏ ಅದ್ಯಾಕ ಅದಿತ್ತ, ನೀ ಆಕಿ ಜೀವಕಾಳ ತಗೊಂಡ ಬರು ತುಂಬಿಕೊಂಡು ಬರುತ್ತಕ್ಕ ನಾ ಸೀರೆ ಉಡಾವನ ಆಕಿ ಮನಿಗೆ ಹೋಗಾವನ.
ಹಾ ಹಾ, ಹೌದು, ಹಠ ಹಿಡಿದ ಉಟ್ಟ ಸೀರಿ.
ಹಠ ಹಿಡ್ದ ಸೀರೆ ಉಟ್ಟ ಹೋಗಿ ತೇಟ ಸಕ್ಕುಬಾಯಿಯಾಗಿ ಆಕಿ ಗಂಡ ಮನ್ಯಾಗ ನಿತ್ತ.
ಹಾ ಹಾ, ನಿತ್ರಲ್ಲ.
ತೇಟ ಸಕ್ಕುಬಾಯಿಯಾಗಿ ಗಂಡ ಮನ್ಯಾಗ ನಿತ್ತ.
ಹೌದ
ಮತ್ತಿಕಿ ಅವನ ಜೀವಕಾಳ ತುಂಬಿಕೊಂಡು ಬರ್ಬೇಕಲ್ಲ ಸಕ್ಕುಬಾಯಿ ಇದಕ್ಕಿ.
ಹೌದು ಹೌದು ಯವ,
ಸೀರೆ ಉಟ್ಟ ನಿತ್ತಾಗ ಆಕಿ ಮನಿಗೆ ಹೋಗಿ ಯಾವ ದನಗಳ ಹೆಣಕಾಸ ಕಸ ಮುಸುರಿ ರೊಟ್ಟಿ ಒಣಗಿ ಎಲ್ಲ ಮಾಡ್ಲಕ್ ಹತ್ತ.
ಎಲ್ಲ ಮಾಡ್ಲಕತ್ರಲ್ಲ.
ಯಾರು ಬಡತಿಗಿ?
ಹಾ,
ನಮ್ಮ ಅವನು ಬಡತಿಗೆ ಒಂದ ಪೇಟಿಗೆ ಕಸ ಹುಡುಗಲಾತ್ತ, ಬಾಂಡೆ ತೊಳಿಲಾತ್ತ, ಅರಿಬಿ ತೊಳಿಲಾಕತ್ತ, ದನಗಳ ಹೆಣಕಾಸು ಮಾಡ್ಲಾತ್ತ, ನೀರು ತುಂಬಲಾಕತ್ತ, ಎಲ್ಲ ಮಾಡ್ಲಕತ್ತ.
ಹೌದು ಹೌದಲ್ಲ. ಮುಸುರಿ ತಿಗ್ಲಕತ್ತ. ಹೌದ,
ಬರೇ ಕಸ ಮುಸುರಿನ ಎಟ್ಟಿರ್ತತ್ರಿ ಗಂಡ ಮನ್ಯಾಗ.
ಎದ್ದು ಇರ್ತೈತ್ರಿ.
ಆ ಗಂಡಗ ಗೊತ್ತಿದ್ದಿದ್ದಿಲ್ಲ ಈಕಿ ವಿಠ್ಠಲದ ನೀವು ಅನ್ನೋದು. ಆ ಗಂಡ ಗೊತ್ತಿದ್ದಿದ್ದಿಲ್ಲ, ಅದು ಮನ್ಯಾಗಿತ್ರಲ್ಲ ಮಳ್ಳ ಗಂಡ, ಇದಕ್ಕೆ ಗೊತ್ತಿದ್ದಿಲ್ಲ ಇವ್ ವಿಠ್ಠಲದಾನ ಅನ್ನೋದು.
ಹೌದ್ರಿ, ಖರೆ ಐತಲ್ಲ.
ಇದು ನನ್ನ ಹೆಣ್ತಿನ ಐತತಿ ಇದು ತಿಳಿದಿತ್ತು.
ಹೌದು
ಸೀರೆ ಉಟ್ಟತಿ, ಮ್ಯಾಲೊಂದು ಕುಬ್ಸ ತೊಟ್ಟತಿ, ಒಳಗೊಂದು ಬ್ಯಾರೇನ ಐತಿ.
ಮರಳಿ ಬರುವುದಿಲ್ಲ, ಇದೊಂದು ಬ್ಯಾರೇನ ಐತಿ ಅಂದಂಗ.
ದಗದ ಬ್ಯಾರೇನ ಆಗಿತ್ತು.
ಹೌದವ.
ಸೀರೆ ಉಟ್ಟಿದ, ಕುಬ್ಸ ತೊಟ್ಟಿದ್ದ, ಸ್ಟೇಟ್ ಸಕ್ಕುನಗತ್ಲೆ ಕಾಣತಿದ್ದ.
ಹೌದ.
ಈ ಗಂಡ ಬರೇ ಕಸ ಮುಸುರಿ ಮಾಡೋದರೆ ಎಷ್ಟು ದಿವಸ ನಡಿತೈತಿ ಇವ್ ಪಂಢರಪುರದ ವಿಠಲ.
ಹೌದು.
ಸೀರೆ ಉಟ್ಟು ಎಲ್ಲ ಮಾಡ್ತಾನತ್ತ ನಿಂತ ಕರೆ ಪಂತ್ಯಾಗ ಪಂತಿ ಜರ ಫರಕ್ ಆಗಲಕೈತ ಮನ್ಯಾಗ.
ಆ ಹೆಂಗ್ರಿ?
ಸಕ್ಕು ಒಂದು ಪದ್ಧತಿ ಇಟ್ಟಿಳ ಗಂಡ ಮನ್ಯಾಗ.
ಹೆಂಗಿತ್ತು ಹೆಣ್ಮಗಳು?
ಊಟ ಮಾಡಿ ಮನ್ಕೊಳ್ಳುವಂತ ಟೈಮದೊಳಗ ಗಂಡಗ ನಿದ್ದೆ ಹತ್ತು ತಕ ಗಂಡನ ಕಾಲು ಒತ್ತಿ ಮನಗತಿದ್ದಳಕಿ.
ಹೌದು ಹೌದವ.
ಇವ್ ಪಂಢರಪುರದ ವಿಠಲ ಒತ್ತವಲ್ಲ, ಅದ ನಾ ವಿಠಲದ ನಾಯಕ ಒತ್ತಲೆ ನಾವ್ ಇವ.
ಹೌದ್ರಿ, ಒಳಗ ತುಂಬಿತ್ತಲ್ಲ.
ನಾ ವಿಠಲದನೆ.
ಹಾ.
ಜಗದಾಗ ಎಲ್ಲಾರು ನನ್ನ ಕಾಲು ಒತ್ತಾರ, ನನ್ನ ಕಾಲಿಗೆ ಬೀಳ್ತಾರ.
ಹೌದು.
ಇವನ ಕಾಲು ನಾ ಒತ್ಲೆ ನಾ ಈ ಮಗಂದ ನಾವ್ ಇವ.
ಹೌದು.
ಅವ ನನ್ನ ಹೆಂಡ್ತಿದಾಳಿಕೆ ನನ್ನ ಕಾಲು ಒತ್ತುವಳತ್ತ ಅವ.
ಹಾ. ಹೌದು.
ಆತು ಒಂದ್ ದಿವ್ಸ ಹೋತು, ಎರಡು ದಿವ್ಸ ಹೋತು, ಇವ ಗಂಡ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತಿದ್ರಿ?
ಯಾಕ ಸಕ್ಕು ಅಂದಿವ, ದಿನನಿತ್ಯ ನನ್ನ ಕೈ ಕಾಲು ಒತ್ತಿ ಮನಗತಿದ್ದಿ.
ಹಾ. ಹೌದಲ್ಲ.
ಈಗ 4 ದಿವಸ ಆತ್ ನೋಡ್ಲತ್ತೀನಿ.
ಹೌದ.
ಕಮ್ಮಗತಿತಿ ಬಂದ್ ಬೀಳತಿ, ನನ್ನ ಕೈ ಕಾಲ ಒತ್ತು ಅಲ್ಲಿ ಅಂದಿವು.
ಅವಾಗ ಏನ್ ಮಾಡ್ತಾನು?
ಭಕ್ತರ ಭಕ್ತಿಗೆ ಇವನ ಕಾಲು ಒತ್ತದ ಬತ್ತು ಯಪ್ಪ ನನ್ನ ಪದರಾಗ ಅಂದಿವು ಪಂಢರಪುರದ ಇಟ್ಟಲ.
ಹೌದು ಹೌದಲ್ಲ.
ಒಂದ್ ದಿವ್ಸ ಕೈ ಒತ್ತಿದೆ, ಒಂದ್ ದಿವ್ಸ ಮೈ ಒತ್ತಿದೆ, ಒಂದ್ ದಿವ್ಸ ತಲಿ ಒತ್ತಿದೆ,
ಒತ್ತಿದೆ. ಮೈ ಒತ್ತಿದೆ. ತಲೆ ಒತ್ತಿದ. ಹ್ಞೂ.
ಎಲ್ಲ ಒತ್ತು ಗೊತ್ತು ಬಂದ ಖರೆ.
ಹಾ ಹಾ. ಇನ್ ಯಾವುದು?
ಇದು ಗಂಡ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತಿದ್ರಿ?
ಮತ್ತ ಒಂದು ಮಗಲಾಗ ಬೆಂಕಿ ತಂದ್ರ ಬೆಣ್ಣಿ ಕರಗಲ್ದ ಬಿಟ್ಟಿತ್ತನ.
ಕರಗುದ್ರಲೇ.
ರಾತ್ರಿ ಬಾರ ದೋಣಿ ಆತು.
ಹಾ.
ಇದು ಗಂಡಗ ಕಾಮ ತುಂಬಿ ತುಳುಕಲ ಕೈತು ನೋಡಿ. ಎಷ್ಟು ದಿವ್ಸ ಗಪ್ ಕುಂಡಿರ್ತಾನ ಇವರೇ ಉಪ್ಪು ಉಂಡಿದ ಮಗ.
ಹೌದು ಹೌದು ಯವ್ವ.
ಇವ ಗಪ್ಪ ಕುಂಡ್ರಲಿಲ್ಲ.
ಕುಡ್ಲಿಲ್ಲ.
ಆಯ್ತು, ಬಾರ ದೋಣಿ ಆತು.
ಹಾ.
ನನ್ನ ಹ್ಯಾಣ್ತಿದಾಳ ಹೇಳಿ ಕಾಮದೃಷ್ಟಿಯಿಂದ ಹೋಗಿ ಲೈಟ್ ಬಂದ್ ಮಾಡವ.
ಹಾ.
ನೀವು ಪಂಢರಪುರದ ಇಟ್ಟಲ್ ನನಗೆ ಘಾತ ಮಾಡ್ತಾನ, ನೀವು ಓಡಿ ಹೋಗಿ ಹಚ್ಚಾವ.
ಹಾ, ಕರೆ ಐತಿ.
ಇದು ಬೆಳತಾನ ಬರೀ ಹಚ್ಚುದು ಆರ್ಸುದು ಹಚ್ಚುದು ಆರ್ಸುದು.
ಹಿಂಗ ನಡೀತೆ.
ಡ್ಯೂಟಿನ ಇಲ್ಲ, ಡ್ಯೂಟಿನೂ ಹತ್ಲಿಲ್ಲ.
ಅಲ್ಲೇ ಸುಟ್ಟ ಹೋಗೈತಿ.
ಹಾ, ಸುಟ್ಟು ಹೋಗಿತ್ತು.
ಓ, ಸುಟ್ಟ ಹೋಗೈತಿ.
ಹಂಗ ಅನಬ್ಯಾಡು.
ಇಲ್ಲ.
ಅಲ್ಲ, ಅವಾಗ ಯಾವ ಪಂಢರಪುರದ ವಿಠಲ್ ನಿಂತು ಒದರ್ಲಾಕತ್ತ ರಕಮಾಬಾಯಿಗೆ.
ಹಾ ಹಾ. ಹಾ, ಏನಂತ ಒದರ್ತಾನ ತಂಗಿ?
ಏ ರುಕ್ಮ, ನೀ ಹೇಳಿದ್ದೆ ನನಗ ಸೀರೆ ಉಡಬೇಡ ಅಂತ ಹೇಳಿ.
ಹಾ. ಹೌದ.
ನಿನ್ನ ಮಾತು ಕೇಳಿ ಬಿಡ್ಲಿಲ್ಲ ನಾನು, ಸೀರೆ ಉಟ್ಟನೆ.
ಸೀರೆ ಉಟ್ಟಿನಿ.
ಸೀರೆ ಉಟ್ಟನೆ ಕರೆ ಸಂಭಾಳಿಸುದು ನನಗ ಆಗವಾತ.
ಹೌದು, ಹೆಂಗ್ ಮಾಡ್ತಿ?
ಇವ್ ಮಗಾರೇ ಬಿಡವಲ್ಲ.
ನಾನು ಬಿಡೋಲ್ಲ.
ಯಾಕ?
ಹಾ.
ನನ್ನ ಹೆಣ್ತಿದಿ ಬಾರಾಕ ಲಕತ್ಯಾನ.
ಹೌದು, ಲೈಟ್ ಆರಿಸ್ತಾನ.
ಲೈಟ್ರೇ ಆರ್ಸಲತ್ಯಾನ.
ಹೌದ.
ಮಗ ಎಲ್ರ ಘಾತ ಮಾಡಿ ಗಿಡಿಯ ನಾನು.
ಹಾ.
ಮೊದಲು ಸಕ್ಕುಬಾಯಿನ ಕರ್ಕೊಂಡ ಬಾ ಅಂತ ಹೇಳಿ ಒದರಿದ.
ಹೌದು ಹೌದಲ್ಲ.
ಸುಮ್ಮ ನಮ್ಮ ರಕಮಾಬಾಯಿ ಸಕ್ಕುಬಾಯಿ ಜೀವಕಾಳ ತುಂಬಿ ಕರ್ಕೊಂಡ ಬಂದಳು.
ಬರೋಬರಿ.
ಮುಂದ ಹಾಡು ಇಟ್ಟಲ್ಲ, ನಿನ್ನ ಜಲಮ್ ಉದ್ಧಾರ ಆಗೈತಿ.
ಹಾ ಮೌನ.
ಮಜ್ಜರ್ ಕರ್ತ.
ಹಾ.
ಆಕಿ ಜೀವಕಾಳ ತಂದ ತುಂಬಿ ನಿನಗ್ ಕೊಟ್ಟಿರ್ಲಿಕ್ಕಂದ್ರ
ಏನಾಗ್ತಿತ್ತು?
ಐತೆವ.
ತೀನ್ ತೇರ ನಾವು ಅಟ್ರ ಗೀಚಿ ಗಿಲಿ ಗಿಲಿಯಾಗಿ ಹೋಗ್ತಿತ್ತು ನಿನ್ನ ಜನ್ಮ ಅವನ ಕೈಯಾಗ.
ಖರೆ ಐತಲ್ಲ.
ತೀನ್ ತೇರ ನಾವು ಅಟ್ರ ಮೌಲಕಕ್ಕ ನೀ ಗಟರ.
ಗಡಾರ ಆಗ್ತೈತಿ ಇದು.
ನಿಂದ ದಗದ ಬೇರೆ ಆಗ್ತಿತ್ತು.
ಹೌದವ.
ಇಲ್ಲಿ ಪಂಢರಪುರದ ಇಟ್ಟಲ ದೊಡ್ಡವ ಅಂದಿ, ಅವ ಇಟ್ಟಲ ದೊಡ್ಡವ ಅಲ್ಲ, ನಮ್ಮ ಸೀರೆ ಉಟ್ಟಾನು ನಮಗ್ ಕಮ್ಮಿ ಅದ ನಾವು.
ಏ, ಬಹಳ ಕಡಿಮೆ.
ಇಲ್ಲಿ ಪಂಢರಪುರದ ಇಟ್ಟಲ್ನ ಕಮ್ಮಿ ಮಾಡಿ ಕೊಟ್ಟನಿ. ಒಂದು ವಿಷಯಕ್ಕೆ ನಿನ್ನ ಮಾತಿಗೆ ಮಾತು ಕೊಟ್ಟ ಮಾತು ಮುರಿದನಿ.
ಹೌದು ಹೌದವ.
ಏನ ಹನುಮಂತ ಬಹಳ ದೊಡ್ಡವ.
ಹಾ, ಹನುಮಂತ ಬಹಳ ದೊಡ್ಡ ಅಂತ ನೋಡ್ರಿ.
ಶನಿನ ಸೋಲ್ಸ್ಯಾನತ್ತಿವ ಹನುಮಂತ. ಹನುಮಂತ ದೊಡ್ಡವ ನಿನಗಾಗ್ಯಾನ.
ಹೌದು.
ನನಗಲ್ಲ, ನಾ ಜನ್ಮ ಕೊಟ್ಟದ ಕೂಸದ.
ಹೌದಲ್ಲ.
ಹೇಳ್ತಾನೆ ಕೇಳಿ ನಿಮ್ಮ.
ಹೇಳಿವ.